ಪ್ರಹ್ಲಾದ್ ಜೋಶಿ ಅವರ ಅನುದಾನದಿಂದ ವಿಠ್ಠಲ ರುಕ್ಮಿಣಿ ದೇವಸ್ಥಾನ ಸಾಂಸ್ಕೃತಿಕ ಭವನ. ಬಂಕಾಪುರ ಗ್ರಾಮದಲ್ಲಿ ಇರುವ ಪುರಾತನ ಹಾಗೂ ಆರಾಧ್ಯ ಶ್ರೀ ವಿಠ್ಠಲ ರುಕ್ಮಿಣಿ ದೇವಸ್ಥಾನಕ್ಕೆ ಸಂಬಂಧಿಸಿದ ಸಾಂಸ್ಕೃತಿಕ ಭವನ ನಿರ್ಮಾಣ ಕಾರ್ಯಕ್ಕೆ ಮಹತ್ವದ ಬೆಂಬಲ ದೊರೆತಿದ್ದು, ಈ ಯೋಜನೆಗಾಗಿ ಕೇಂದ್ರ ಸಚಿವರು ಹಾಗೂ ಧಾರವಾಡ ಲೋಕಸಭಾ ಸದಸ್ಯರಾದ ಸನ್ಮಾನ್ಯ ಶ್ರೀ ಪ್ರಹ್ಲಾದ್ ಜೋಶಿಯವರು ಎಂಪಿಎಲ್ಎಡಿ ನಿಧಿಯಿಂದ 5 ಲಕ್ಷ ರೂಪಾಯಿ ಅನುದಾನ ಮಂಜೂರಾಗಿದೆ. ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದ ಬಿಜೆಪಿ ಯುವ ಮುಖಂಡ ಶ್ರೀ ಭರತ್ ಬೊಮ್ಮಾಯಿ, ವಿಠ್ಠಲ ರುಕ್ಮಿಣಿ ದೇವರ ಆರಾಧನೆ, ಭಜನೆ, ಕೀರ್ತನೆ, ಹರಿಕತೆ, ಪುರಾಣ ಪ್ರವಚನ ಹಾಗೂ ಜಾತ್ರಾ ಮಹೋತ್ಸವಗಳಂತಹ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಶಿಸ್ತಿನಿಂದ ಮತ್ತು ಸೌಕರ್ಯಪೂರ್ಣವಾಗಿ ನಡೆಸಲು ಈ ಸಾಂಸ್ಕೃತಿಕ ಭವನ ಸಹಕಾರಿಯಾಗಲಿದೆ. ಇದರೊಂದಿಗೆ ಯುವಕರು, ಮಹಿಳಾ ಸಂಘಗಳು ಮತ್ತು ಗ್ರಾಮಸ್ಥರು ವಿವಿಧ ಸಾಮಾಜಿಕ ಚಟುವಟಿಕೆಗಳಿಗೆ ಸಹ ಶಾಶ್ವತ ವೇದಿಕೆ ಸಿಗಲಿದೆ. ಸನ್ಮಾನ್ಯ ಪ್ರಹ್ಲಾದ್ ಜೋಶಿಯವರು ಸದಾ ಧರ್ಮ, ಸಂಸ್ಕೃತಿ ಹಾಗೂ ಗ್ರಾಮೀಣ ಅಭಿವೃದ್ಧಿಗೆ ಸಮಾನ ಮಹತ್ವ ನೀಡುವ ಜನಸೇವಕ ನಾಯಕರು. ಅವರು ಎಂಪಿಎಲ್ಎಡಿ ನಿಧಿಯಿಂದ ದೊರೆತ ಈ ಅನುದಾನವು ಬಂಕಾಪುರ ಗ್ರಾಮದ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಪರಂಪರೆಯ ಸಂರಕ್ಷಣೆಗೆ ಮಹತ್ವದ ಕೊಡುಗೆಯಾಗಿದೆ ಎಂದರು. ವಾಕಾರ ಸಾನಿ ಮಾಜಿ ಉಪಾಧ್ಯಕ್ಷ ಮಾತನಾಡಿ, ಪ್ರಹ್ಲಾದ್ ಜೋಶಿಯವರು ರಾಷ್ಟ್ರ ಕಂಡಂತಹ ಅದ್ಭುತ ರಾಜಕಾರಣಿ, ವಿಶ್ವ ನಾಯಕರಾಗಿ ಹೊರಹೊಮ್ಮಿ ಇಡೀ ದೇಶ ಅಷ್ಟೇ ಅಲ್ಲ, ನಮ್ಮ ಕ್ಷೇತ್ರವೇ ಹೆಮ್ಮೆ ಪಡುವಂತಹ ಕೆಲಸ ಕಾರ್ಯಗಳನ್ನು ಮಾಡಿ ನರೇಂದ್ರ ಮೋದಿಯವರ ಕೈ ಬಲಪಡಿಸುವುದರ ಜೊತೆಗೆ ಕ್ಷೇತ್ರ ಅಭಿವೃದ್ಧಿಯಲ್ಲಿಯೂ ತಮ್ಮದೇ ಛಾಪು ಮೂಡಿಸುತ್ತಿದ್ದಾರೆ ಎಂದು ಸಚಿವರನ್ನ ಅಭಿನಂದಿಸಿದ್ದಾರೆ. ಈ ಸಂದರ್ಭದಲ್ಲಿ ತಾಲೂಕಾ ಬಿಜೆಪಿ ಅಧ್ಯಕ್ಷ ವಿಶ್ವನಾಥ್ ಹರ್ವಿ, ದೇವಸ್ಥಾನ ಕಮಿಟಿಯ ಅಧ್ಯಕ್ಷರಾದ ರಾಮಚಂದ್ರಪ್ಪ ಪುಕಾಳೆ, ರಮೇಶ್ ಸುಲಾಕೆ, ಎಂಎನ್ ಹೊನಕೆರೆ, ಮುಖಂಡರಾದ ಬಸವರಾಜ್ ನಾರಾಯಣಪುರ, ಹೊನ್ನಪ್ಪ ಹೂಗಾರ್, ಬೀರಪ್ಪ ಸಣ್ಣ ತಮ್ಮಣ್ಣವರ್, ಮಧುಕುಮಾರ್ ಜಂಗಳಿ, ನಾಗರಾಜ್ ಕೋರಿ, ಮಂಜುನಾಥ್ ಗುಡಿಗೇರಿ, ಪುರಸಭೆ ಸದಸ್ಯರಾದ ರಾಜು ಟೋಪಣ್ಣನವರ್, ರಾಜಶೇಖರ್ ಬಡ್ಡಿ, ಯಲ್ಲಪ್ಪ ಸುಂಕ, ಶಿವು ಬುದ್ದಪ್ಪನವರ್, ಗ್ರಾಮದ ಹಿರಿಯರು, ದೇವಸ್ಥಾನ ಸಮಿತಿ ಸದಸ್ಯರು ಹಾಗೂ ಭಕ್ತವೃಂದ ಈ ಅನುದಾನ ಮಂಜೂರಾತಿಗೆ ಸಂತಸ ವ್ಯಕ್ತಪಡಿಸಿ ಕೇಂದ್ರ ಸಚಿವರಿಗೆ ಹೃತ್ಪೂರ್ವಕ ಕೃತಜ್ಞತೆಯನ್ನು ಸಲ್ಲಿಸಿದ್ದಾರೆ. Bureau report Mallikarjun Hadapad, Prajapower TV, Shiggaon.